Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ವೆರಿ ಪವರ್ಫುಲ್ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಯಾವುದೇ ಒಂದು ಸಮಯ ಕೂಡ ಇಲ್ಲ, ಹಾಗೆ ದಿನ ಕೂಡ ಇಲ್ಲ. ಇದನ್ನು ನೀವು ಯಾವಾಗಲೂ ಅಷ್ಟೇ ಮಾಡ್ಕೊಳ್ಬಹುದು. ಸಾಕಷ್ಟು ಜನ ಅಕ್ಕ ಕೆಲವೊಂದು ಸಮಯಗಳಲ್ಲಿ ನಾವು ಮಾಡ್ಕೊಳ್ಳದೇ ಇರುವಂಥ ದಿನಗಳಿರುತ್ತೆ. ಅದಕ್ಕೋಸ್ಕರ ಮಂತ್ರಗಳಲ್ಲದೆ ಒಂದು ಪರಿಹಾರಗಳನ್ನು ತಿಳಿಸಿ ಹಠಾತ್ತಾಗಿ ನಮಗೆ ದುಡ್ಡು ಬರಬೇಕು. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಈಗ ಯಾರನ್ನಾದರೂ ನೀವು ಕೇಳಿ ಏನಾದರೂ ನಿಮಗೆ ಒಂದು ಅವಶ್ಯಕತೆ ಇದೆಯಾ ಅಥವಾ ನಿಮಗೆ ಪ್ರಾಬ್ಲಮ್ ಇದೆಯಾ ಅಂತ ಕೇಳಿದಾಗ ಮೊದಲು ಹೇಳುವಂಥದ್ದೇ ನಮಗೆ ಹಣಕಾಸಿನ ಸಮಸ್ಯೆ ಅಥವಾ ಆರೋಗ್ಯ ಸಮಸ್ಯೆ, ಈ ರೀತಿ ನಾವು ಹೇಳ್ತಾ ಇರ್ತೀವಿ. ನೋಡಿ, ತುಂಬ ಸುಲಭವಾಗಿ ಈ ಮೆಥಡನ್ನು ಫಾಲೋ ಮಾಡಿದಾಗ ಇದಕ್ಕೆ ಬೇಕಾಗಿರೋದು ನಮಗೆ ಬಹಳ ನಂಬಿಕೆ ಮಾತ್ರ ಇರಬೇಕಾಗುತ್ತೆ ಅಷ್ಟೇ, ಇನ್ನೇನು ನಾವು ಖರ್ಚು ಮಾಡದೆ ಮಾಡಿಕೊಳ್ಳುವಂಥದ್ದು. ಹಾಗೆ ಸುಮಾರು ಜನ ತುಂಬ ದಪ್ಪ ಇರ್ತೀವಿ, ನಾವು ಸಣ್ಣ ಆಗಬೇಕು, ನಮಗೆ ನಮ್ಮ ಮುಖದಲ್ಲಿ ಕಾಂತಿ ಇರಬೇಕು, ಅಂದರೆ ನಾವು ಸೌಂದರ್ಯವಾಗಿ ಇರಬೇಕು, ಆರೋಗ್ಯವಾಗಿ ಇರಬೇಕು, ನಾವು ಬಯಸಿದ್ದು ನಮಗೆ ಸಿಗಬೇಕು, ಈ ಥರ ನಾನಾ ಥರ ಆಸೆಗಳು ಅನ್ನೋದು ಇರುತ್ತೆ. ಆದರೆ ಅದನ್ನು ಯಾವ ಥರ ನಾವು ಒಂದು ನೆರವೇರಿಸ್ಕೊಳ್ಳೋದು, ಅದರ ಒಂದು ಮೆಥಡ್ ಯಾವ ಥರ ಅನ್ನೋದು ಗೊತ್ತಿರೋದಿಲ್ಲ. ಆದರೆ ಇದಕ್ಕೂ ಕೂಡ ಒಂದು ಸಾಧನೆ ಅಂತಲೇ ಹೇಳ್ಬಹುದು. ಯಾವಾಗಲೂ ಅಷ್ಟೇ, ನಾವು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅಂತಂದ್ಬಿಟ್ಟು ಯಾವ ಥರ ನಮ್ಮ ರೊಟೀನ್ ಇರುತ್ತೆ ನೋಡಿ. ಒಂದು ಊಟ ಮಾಡೋದಾಗಲಿ, ಬ್ರೇಕ್ಫಾಸ್ಟ್ ಮಾಡೋದಾಗಲಿ, ಅಥವಾ ಇನ್ನು ಕೆಲಸ ಮಾಡೋದಾಗಲಿ, ಯಾವ ಥರ ನಾವು ಒಂದು ಸಿಸ್ಟಮ್ ಆಗಿ ಅದನ್ನು ಫಾಲೋ ಮಾಡ್ತೀವಿ, ಒಂದು ಟೈಮಿಂಗ್ಸನ್ನು ಹಾಕ್ಕೊಂಡು ಅದೇ ಥರನೇ ನಮಗೆ ಬೇಕಾಗಿರುವುದನ್ನು ಪಡೆಯೋದಕ್ಕೆ ನಾವು ಕೂಡ ತುಂಬ ಒಂದು ಸಾಧನೆ ಮಾಡಬೇಕಾಗುತ್ತೆ. ಆ ಸಾಧನೆ ಅಂದರೆ ಏನು? ಯಾವಾಗಲೂ ಕುತ್ಕೊಂಡು ಮಾಡೋದಂತ ಆ ಥರ ಅಲ್ಲ, ಆದರೆ ನಂಬಿಕೆ ಇರಬೇಕು. ಇದಕ್ಕೆ ಮಾಡ್ಕೊಳ್ಳೋದಕ್ಕೆ ಒಂದು ಶಿಸ್ತು ಅನ್ನೋದು ನಾವು ಫಾಲೋ ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ ಸ್ನೇಹಿತರೆ. ಸುಮಾರು ಜನ ಈಗ ನೀವು ನೀರು ಕುಡಿತಾ ಇರ್ತೀರ, ಆ ನೀರು ಕುಡಿಯುವಾಗ ಅಂದರೆ ನೀವು ಲೋಟದಲ್ಲಿ ನೀರು ಇಟ್ಕೊಂಡು ಏನೋ ಒಂದು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತೀರ. ಆ ಥಿಂಕ್ ಮಾಡ್ತಾ ಮತ್ತೆ ನೀವು ನೀರು ಕುಡ್ದು ಆ ನೀರನ್ನು ಕುಡಿಯುವಂಥದ್ದಾಗುತ್ತೆ. ಅಂದರೆ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ನೀರು ಕುಡಿದಾಗ ನಮಗೆ ನೆಗೆಟಿವೇ ಪಾಸ್ ಆಗೋದು. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ನೀರು ಕುಡಿಯುವಾಗಲೂ ಅಷ್ಟೇ ನಾವು ಯಾವಾಗಲೂ ಸಕಾರಾತ್ಮಕವಾಗಿ ಯೋಚನೆ ಮಾಡಿದ್ರೆ, ನೀವು ಬೇಕಂದರೆ ಇದನ್ನು ಅಬ್ಸರ್ವ್ ಮಾಡಬಹುದು ಸ್ನೇಹಿತರೆ. ಒಂದು ಗಾಜಿನ ಲೋಟ ಆಗಿರಬಹುದು, ತಾಮ್ರದ ಲೋಟ, ಹಿತ್ತಾಳೆ ಯಾವುದಾದ್ರೂ ತಗೊಳ್ಳಿ, ಅದರಲ್ಲಿ ನೀರನ್ನು ಇಟ್ಕೊಂಡು ನೀವು ನಮಗೆ ಈ ಈ ಸಮಯಕ್ಕೆ ಇಷ್ಟು ದುಡ್ಡು ಬೇಕು, ನಮಗೆ ಈ ಥರ ದುಡ್ಡು ಬೇಕು, ಈ ಪ್ರಾಬ್ಲಮ್ಸ್ ಇದೆ, ಇದು ಸಾಲ್ವ್ ಆಗಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಪರಿಹಾರವನ್ನು ನೀವು ಅಂದರೆ ನೀರು ಕುಡೀರಿ. ಸತತವಾಗಿ ಒಂದು ವಾರ ಹದಿನೈದು ದಿನ ಈ ಥರ ಮಾಡ್ತಾಯಿರಿ, ಎಷ್ಟು ಚೇಂಜ್ ಆಗುತ್ತೆ ಅನ್ನೋದು ನೀವೇ ನೋಡಬಹುದು. ಈ ದಿನ ನಾನು ತಿಳಿಸ್ತಾ ಇರುವಂಥದ್ದು ಎಲ್ರಿಗೂ ಎಲ್ಲ ರೀತಿಯಲ್ಲೂ ಆಸೆ ಇರುತ್ತೆ. ಅಂದರೆ ಒಡವೆಗಳು ತಗೊಳ್ಬೇಕು, ಮನೆ ಮಾಡ್ಕೊಳ್ಬೇಕು, ಕಾರ್ ತಗೊಳ್ಬೇಕು, ನಮ್ಮ ಕೆಲಸದಲ್ಲಿ ನಮಗೆ ಇನ್ನೂ ಬಹಳ ಎತ್ತರಕ್ಕೆ ನಾವು ಹೋಗಬೇಕು, ಈ ಥರ ಏನೋ ಒಂದು ಲೈಫಲ್ಲಿ ಅಚೀವ್ ಮಾಡಬೇಕು, ಅದರ ಜೊತೆ ನಮಗೆ ಇನ್ನೂ ಏನೋ ಒಂದು ಇದೆ ಸಾಧನೆ ಮಾಡ್ಕೊಳ್ಳೋದಕ್ಕೆ, ಆದರೆ ದಾರಿ ಗೊತ್ತಾಗ್ತಾ ಇಲ್ಲ ಅಂತ ಸಾಕಷ್ಟು ಜನ ಅಂದ್ಕೊಳ್ತಾ ಇರ್ತಾರೆ. ಈ ಸಮಸ್ಯೆಗಳಿಗೆ ಎಲ್ಲದಕ್ಕೂ ಸ್ನೇಹಿತರೆ ಈ ರೀತಿಯ ಪರಿಹಾರ ಹಾಗೂ ತುಂಬ ಶಕ್ತಿಶಾಲಿಯಾದ ಈ ಸಂಖ್ಯೆಯನ್ನು ನೀವು ಎಲ್ಲೇ ಬೇಕಾದರೂ ಬರ್ಕೊಳ್ಬಹುದು. ತುಂಬ ಜನ ಈಗ ದಪ್ಪ ಆಗಿದ್ದೀವಿ, ನಾವು ಸಣ್ಣ ಆಗಬೇಕು ಅಂತ ಏನಾದರೂ ಇದ್ದರೆ ನಿಮ್ಮದೇ ವಾಟರ್ can ಮೇಲೆ ಈ ಸಂಖ್ಯೆಗಳನ್ನು ನೀವು ಸ್ಟಿಕ್ ಮಾಡಿಬಿಟ್ಟಿದ್ದೆ ಅದನ್ನು ನೋಡ್ತಾ ಅಂದರೆ ನೀವು ಹೇಳ್ಕೊಳ್ಬೇಕು, ನಾನು ಈ ಥರ ದಪ್ಪ ಇದ್ದೀನಿ, ಸಣ್ಣ ಆಗಬೇಕು, ಸಣ್ಣ ಆಗಿ ನಾನು ಆರೋಗ್ಯವಾಗಿ ಇರಬೇಕು. ಏನು ನಿಮಗೆ ಮನಸ್ಸಲ್ಲಿರುತ್ತೆ ನೋಡಿ, ಅದು ಸಕಾರಾತ್ಮಕವಾಗಿ ಮಾತಾಡ್ಕೊಳ್ತಾ ಹೇಳ್ಕೊಳ್ತಾ ನೀವು ಈ ರೀತಿ ಫಾಲೋ ಮಾಡಿ ನೋಡಿ. ಬರೀ ನೀರು ಕುಡಿಬೇಕು ಅಂತಲ್ಲ, ನೀವು ಈ ಸಂಖ್ಯೆಗಳನ್ನು ನಿಮ್ಮ ಫೋನಲ್ಲೂ ಕೂಡ ನೀವು ಒಂದು ಪಾಸ್ವರ್ಡ್ ಥರ ಇಟ್ಕೊಳ್ಬಹುದು. ಈ ಸಂಖ್ಯೆಗಳನ್ನು ಪ್ರತಿ ಸಾರಿ ನಾವು ಟೈಪ್ ಮಾಡಿದಾಗಲೂ ಅಷ್ಟೇ, ಅಥವಾ ನಮ್ಮ ಕೈಯಲ್ಲಿ ಬರ್ಕೊಂಡಾಗಲೂ ಅಷ್ಟೇ, ನಮಗೆ ದುಡ್ಡು ಅನ್ನೋದು ಹುಡುಕ್ಕೊಂಡು ಬರ್ತಾ ಇರುತ್ತೆ. ನಮ್ಮ ಒಂದು ಮನಸ್ಸಿನಲ್ಲಿ ನಾವು ಏನು ಮಾಡಬೇಕು ಅಂತ ಅನ್ ಇರುತ್ತೆ ನೋಡಿ. ಅಂದರೆ ಒಬ್ಬ ಮನುಷ್ಯನಿಗೆ ಅಚೀವ್ ಒಂದು ಸಕ್ಸಸ್ ಕಾಣಬೇಕು ಅಂದರೆ ಅದು ಸ್ಟೆಪ್ ಬೈ ಸ್ಟೆಪ್ಪು ಸ್ನೇಹಿತರೆ. ಈಗ ಮಕ್ಕಳಾಗಿದ್ದರೆ ಅವ್ರಿಗೆ ಒಂದು S S L C complete ಮಾಡ್ಕೊಳ್ಬೇಕು, ಅದು ಒಳ್ಳೆ ರಿಸಲ್ಟ್ ಬರಬೇಕು ಅಂದರೆ ಅದು ಒಂದು ಅವ್ರದ್ದು ಅಚೀವ್ ಅಂತಲೇ ಹೇಳ್ಬಹುದು, ಸಕ್ಸಸ್ ಅಂತಲೇ ಹೇಳ್ಬಹುದು. ಮತ್ತು ದೊಡ್ಡವರಾಗಿದ್ದರೆ ಅವ್ರಿಗೆ ಒಂದು ಕೆಲಸವನ್ನು ಸಂಪಾದನೆ ಮಾಡ್ಕೊಳ್ತಾರೆ, ಆ ಕೆಲಸ ಅಂತ ಸಿಕ್ಕಿದಾಗ ಅದು ಕೂಡ ಒಂದು ಅಚೀವ್ ಮಾಡಿದಾಗೆ. ಆ ಥರ ಸ್ಟೆಪ್ ಬೈ ಸ್ಟೆಪ್ಪು ನಮಗೆ ಪ್ರತಿ ಮನುಷ್ಯನಿಗೂ ಒಂದು ಹಂತ ಹಂತವಾಗಿ, ಅಂದರೆ ನಾವು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇರ್ತೀವಿ, ಅದರಲ್ಲಿ ನಮಗೆ ತಿರುವುಗಳು ಅನ್ನೋದು ಬರ್ತಾನೆ ಇರುತ್ತೆ. ಪಾಸಿಟಿವ್ ಆಗಿ ನಾವು ಇದನ್ನು ಮಾಡಿಕೊಂಡಾಗ ಮಾತ್ರ ನಮ್ಮ ಲೈಫಲ್ಲಿ ಯಾವಾಗಲೂ ಅಷ್ಟೇ ಖುಷಿಯಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಈ ಸಂಖ್ಯೆಗಳು ಎಲ್ಲಿ ಬರ್ಕೊಳ್ಬೇಕು ಅನ್ನೋದು ನಾನು ಇಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ, ಅದಕ್ಕೋಸ್ಕರನೇ ಈ ಕೆಂಪು ಕಲರಲ್ಲಿ ತೋರಿಸಿದ್ದೀನಿ. ಅಂದರೆ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಕ್ಕೆ ನೀವು ಬ್ಲ್ಯಾಕ್ ಒಂದು ಬಿಟ್ಟನ್ ಯಾವ ಪೆನ್ನಾದರೂ ನೀವು ತಗೊಳ್ಬಹುದು. ತಗೊಂಡ್ಬಿಟ್ಟಿದೆ ಈ ಜಾಗದಲ್ಲೂ ಕೂಡ ನೀವು ಬರ್ಕೊಳ್ಬಹುದು, ಅಥವಾ ನೀವು ನೀರು ಕುಡಿಯುವಂಥ ವಾಟರ್ ಕ್ಯಾನಲ್ಲೂ ಬರ್ ಸ್ಟಿಕ್ ಮಾಡಿದ್ದೆ ಬರ್ಕೊಳ್ಬಹುದು. ಅಥವಾ ಇನ್ಯಾವುದ್ರ ಮೇಲೆ ಆದ್ರೂ ನಿಮಗೆ ಕಣ್ಣು ಕಾಣಿಸುವ ರೀತಿಯಲ್ಲೂ ಕೂಡ ನೀವು ಇದನ್ನು ಬರ್ಕೊಂಡು ಅಥವಾ ಹೇಳ್ಕೊಳ್ತಾ ನಮಗೆ ಈ ಥರ ಬೇಕು, ಈ ರೀತಿ ನಾವು ಅಂದ್ಕೊಂಡಿದ್ದೀವಿ, ಆ ಕಾರ್ಯ ನಡಿಬೇಕು ಅಂತಂದ್ಬಿಟ್ಟು ಪ್ರತಿ ಸಾರಿ ನೀವು ಅಂದ್ಕೊಳ್ತಾ ಇರಬೇಕು. ಆದರೆ ನೋಡಿ, ನನಗೆ ಈ ಮೆಥಡ್ ಹೇಳ್ದೆ ನೋಡಿ, ನೀರು ಕುಡಿಯುವಂಥದ್ದು, ಆ ಸಮಯದಲ್ಲಿ ಏನಾದರೂ ನೀವು ಮಾಡಿದ್ರೆ ಮಾತ್ರ ಫಾಸ್ಟಾಗಿ ರಿಸಲ್ಟು ಅನ್ನೋದು ಬರುತ್ತೆ. ಸೊ ಸುಮಾರು ಜನಕ್ಕೆ ಇವರು ಇಷ್ಟಪಟ್ಟಿರುವಂಥ ವ್ಯಕ್ತಿಗಳು ಕೂಡ ಏನೋ ಕಾರಣಾಂತರಗಳಿಂದ ಮಾತಾಡ್ತಾ ಇರೋದಿಲ್ಲ, ಅವರು ಕೂಡ ಮತ್ತೆ ನಮ್ಮ ಜೊತೆ ಮಾತಾಡಬೇಕು, ತುಂಬ ಬಾಂಧವ್ಯದಿಂದ ಇರಬೇಕು. ನಮ್ಮ ಮನೆಗಳಿಗೆ ಯಾರಾದರೂ ಅಂದರೆ ನಮ್ಮ ಜೊತೆ ಮಾತಾಡದೇ ಇರುವಂಥವರು ಶತ್ರುಗಳು ಅಂತ ಹೇಳ್ತೀವಿ ನೋಡಿ, ಅವ್ರು ಬಂದಾಗಲೂ ಕೂಡ ನಾವು ನೀರು ಕೊಡುವಾಗ ಅವರು ನಮ್ಮ ಜೊತೆ ಇರುವಂಥ ಶತ್ರುತನವನ್ನು ಓಡಿಸಿ ಮಿತ್ರತನವನ್ನು ನಾವು ಬೆಳೆಸ್ಕೊಳ್ಬೇಕು ಅಂತ ಅಂದ್ಕೊಂಡು ಕೂಡ ನಾವು ಕೊಟ್ಟಾಗ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಅದಕ್ಕೋಸ್ಕರನೇ ನೀರು ಕುಡಿಯುವಾಗ ನಾವು ಯಾವಾಗಲೂ ಅಷ್ಟೇ ನಮಗೆ ಬಯಸಿದ್ದು ಸಿಗುತ್ತೆ ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್ಲು. ಈ ಥರ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಅಂದ್ಕೊಂಡ್ರೆ, ಅಂದರೆ ಆರೋಗ್ಯ ನಮ್ಗೆ ಚೆನ್ನಾಗಿ ಆಗಬೇಕು, ನಮಗೆ ತುಂಬ ಹೆಲ್ತ್ ಇಶ್ಯೂಸ್ ಇರುತ್ತೆ ಅಂದ್ಕೊಳ್ಳಿ, ಆಗ ತುಂಬ ಚೆನ್ನಾಗಿ ಆಗಬೇಕು ಆಗಬೇಕು ಅಂತ ಅಂದ್ಕೊಂಡೇ ಆಗಿದೆ ಅಂತಲೂ ಅಂದ್ಕೊಳ್ಬಹುದು ನೀವು. ಈ ಥರ ಏನಾದರೂ ಮಾಡಿಕೊಂಡು ನೀವು ಪ್ರತಿ ಸಾರಿ ಈ ಸಂಖ್ಯೆಗಳನ್ನು ಯಾವುದೋ ಒಂದ್ರ ಮೇಲೆ ಬರೆದು ಅಥವಾ ನಿಮ್ಮ ಕೈ ಮೇಲೆ ಬರ್ಕೊಂಡು ನಿಮ್ಗೇನು ಬೇಕು ನೋಡಿ ಅದನ್ನು ನೀವು ಕೇಳ್ಕೊಳ್ತಾ ಇರಬಹುದು. ಈ ಎಷ್ಟು ದಿನ ಮಾಡಬೇಕು ಅಂತ ಇರೋದಿಲ್ಲ ಸ್ನೇಹಿತರೆ, ನಿಮಗೆ ಪ್ರತಿನಿತ್ಯ ಮಾಡ್ತಾಯಿದ್ರೆ ಅದರ ಬದಲಾವಣೆ ಅನ್ನೋದು ಒಂದೊಂದೇ ಗೊತ್ತಾಗ್ತಾ ಇರುತ್ತೆ. ಅಂದರೆ ನಮಗೆ ಎಲ್ಲ ಒಳ್ಳೆ ರೀತಿಯಲ್ಲ ಆಗ್ತಾ ಇದ್ದರೆ ತುಂಬ ಖುಷಿಯಿಂದ ನಾವು ಮಾಡ್ಕೊಳ್ತೀವಲ್ವ. ಮೊದಲು ನೀವು ನಂಬಿಕೆಯಿಂದ ಮಾಡ್ಕೊಂಡು ನೋಡಿ, ರಿಸಲ್ಟು ಆಮೇಲೆ ಅದರ ತಾನಾಗೇ ಅದು ನಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.